ಅಲ್ಲ ರೀ, ಆ ಸದಾಶಿವನ್ ತಲೆಯಲ್ಲಿ ಏನು ಓಡ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ.
ಆದರೆ ಯಾವುದನ್ನು ಹೇಳ್ದೆ ಕೇಳದೆ ಮಾಡ್ತಿರೋದಂತೂ ನಿಜ. ಇಲ್ಲ ಅಂದಿದ್ರೆ ಮದುವೆ ಆಗ್ದೇನೆ ಅವಳನ್ನ ಕರ್ಕೊಂಡು ಹೋಗುವಂಥ ಯೋಚನೆ ಯಾಕಾದ್ರೂ ಮಾಡ್ತಿದ್ದ ಅಂತ.
ಏನೇ ಆದ್ರೂ ನಾವು ಸುಶೀಲನ ತುಂಬಾ ಜೋಪಾನವಾಗಿ ನೋಡ್ಕೋಬೇಕು ರೀ.
ಹೌದು ರೇವತಿ ಅವರೇ, ನಾವು ಹೊರಗಡೆ ಓಡಾಡ್ತಾ ಇರ್ತೀವಿ, ನಿಮ್ಮ ಮಠದಲ್ಲಿ ಒಬ್ಬರೇ ಇರ್ತೀರ, ಸ್ವಲ್ಪ ಜೋಪಾನ.
ಈಗ ರಾಮಪ್ಪನವ್ರು ಇದಾರಲ್ವಾ, ಹೀಗಾಗಿ ಏನೂ ತೊಂದರೆ ಇಲ್ಲ. ಅದು ಅಲ್ಲದೆ ಮಠದ ಆವರಣದಲ್ಲಿ ಏನೂ ಆಗೋದಿಲ್ಲ, ಬುದ್ಧಿಗಳ ರಕ್ಷೆ ಸದಾ ಇದ್ದೇ ಇರುತ್ತೆ.
ರೇವತಿ, ನೀನು ಸದಾಶಿವನ ಮೇಲೆ ಕಣ್ಣಿಟ್ಟಿದ್ದಕ್ಕಾಗಿ ಈಗ ಸದ್ಯಕ್ಕೆ ಸುಶೀಲನ್ ವಿಚಾರದಲ್ಲಿ ಯಾವ ಅಪಾಯನೂ ಇಲ್ಲ. ಹಾಗಂತ ಎಚ್ಚರ ತಪ್ಪು ಹಾಗೂ ಇಲ್ಲ.
ಹೌದು ಬುದ್ಧಿ, ರೇವತಿ ಅವರು ನನಗೆ ಆಗಾಗ ಎಚ್ಚರಿಸ್ತಾ ಇದ್ರು. ಇಲ್ದೇದಿದ್ರೆ ಇಷ್ಟೊತ್ತಿಗೆ ಸದಾಶಿವಳನ್ನ ಕರ್ಕೊಂಡು ಹೋಗ್ತಿದ್ನೋ ಏನೋ.
ಯಾವುದನ್ನು ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ವಿಚಾರ, ಸುಶೀಲಾ ಪ್ರಕರಣ ಆದಷ್ಟು ಬೇಗ ಸರಿ ಹೋಗುತ್ತೆ. ಆದರೆ ನಾವು ಮಾಡಬೇಕಾಗಿರೋ ಸಾಮಾಜಿಕ ಕೆಲಸಗಳು ಕೂಡ ಬಹಳಷ್ಟಿದೆ, ಅದ್ರ ಬಗ್ಗೆ ಗಮನ ಕೊಡಬೇಕು. ಸದಾಶಿವನ ಬಗ್ಗೆ ಅನಗತ್ಯ ಯೋಚನೆ ಬೇಡ, ಗಮನ ಇರಲಿ ಅಷ್ಟೇ.
ಆಗ್ಲಿ ಬುದ್ಧಿ.
ಆಗ್ಲಿ ಬುದ್ಧಿ.
ನಾನಾಗಿರೋ ನೀನು ನನಗೆ ಕೈ ಮುಗಿತಾ ಇದೆಯಾ? ಚೆನ್ನಾಗಿದೆ. ಆದರೆ ನೆನಪಿರ್ಲಿ, ನಿನ್ನ ಅಸ್ತಿತ್ವ ಇರೋದೇ ನನ್ನಿಂದ. ನಿನ್ನೊಳಗೆ ಹಳೇ ಭಾಸ್ಕರಾನಂದನ್ ಅಂಶ ಸ್ವಲ್ಪ ಇದೆ ಅಂತ ನನಗೂ ಗೊತ್ತು. ಆದರೆ ಅದಕ್ಕೂ ಮೀರಿದ ಶಕ್ತಿ ನನ್ನಿಂದ ಬರ್ತಾ ಇದೆ ಅಂತ ಗೊತ್ತಿರಲಿ.
ಹೌದು, ನೀನು ಹೇಳ್ದಾಗೆ ಕೇಳೋದಷ್ಟೇ ನನ್ನ ಕೆಲಸ ಅನ್ನೋದು ನನಗೂ ಚೆನ್ನಾಗಿ ಗೊತ್ತು.
ನಾನೇ ನೀನು, ನೀನೇ ನಾನು. ನಿನಗೆ ಬೇಕಾಗಿರೋ ಶಕ್ತಿನ ಹರಿಸ್ತಾ ಹೋಗ್ತೀನಿ. ಅದನ್ನು ಬಳಸ್ಕೊಂಡು ನನಗೆ ಬೇಕಾಗಿರೋ ಕೆಲಸನ ಮಾಡ್ತಾ ಹೋಗ್ಬೇಕು. ಅರ್ಥ ಆಯ್ತಾ?
ನಿನ್ನ ಮನಸ್ಸು ನಂದು ಕೂಡ ಹೌದಲ್ವಾ? ನನ್ನೊಳಗೆ ಇನ್ನೂ ಇರುವ ಕೆಲವು ಭಾಸ್ಕರಾನಂದನ ಗುಣಗಳನ್ನು ಮಟ್ಟ ಹಾಕೋಕೆ ಪ್ರಯತ್ನ ಪಡ್ತಾ ಇದ್ದೀನಿ.